ಎಸ್ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ನಾಗರಾಜು. ಇವತ್ತು ತಾವೇ ನೋಡ್ತಾ ಇದ್ದೀರಾ ಈ ಚಿತ್ರದಲ್ಲಿ, ಇದು ಲಯನ್ಸ್ ಸಂಸ್ಥೆಯ ಚಿಕ್ಕ ಮಕ್ಕಳು ಆ ಒಂದು ಶಾಲೆ ಬಿಟ್ಟಾಗ ಆಗಿರುವಂಥ ಅವಘಡ. ಲಯನ್ಸ್ ಶಾಲೆ ಮುಂದೆ ಇರುವಂತಹ ಒಂದು ಎಸ್ ಆರ್ ಪಿ ರಸ್ತೆಯಲ್ಲಿ ಇದ್ದಂತಹ ಮಕ್ಕಳು ನಾಲ್ಕು ಗಂಟೆ ಶಾಲೆ ಬಿಡುತ್ತೆ. ಆ ಶಾಲೆ ಬಿಟ್ಟಾಗ ಮಕ್ಕಳು ಯಾರನ್ನೋ ಕಾಯ್ಕೊಂಡು ನಿಂತಿರ್ಬೋದು, ಅವ್ರ ಮನೆಯವ್ರು ಯಾರೋ ಬರ್ತಾರೆ ಅಥವಾ ವ್ಯಾನ್ ಯಾರೋ ಬರುತ್ತೆ ಅನ್ನೋ ರೀತಿಲಿ. ನಿಜ ಅಂಶ ಏನು ಅಂತ ಮಕ್ಕಳನ್ನ ನಾವು ಕೇಳಬೇಕು. ಆದರೆ ಏಕಾಏಕಿ ಬಂದಂತಹ ನಡು ರಸ್ತೆಯಲ್ಲಿ ಆಯಿತಾ, ಹೊಸ್ದಾಗಿ ತೊಗೊಂಡಿರ್ಬೋದು ಅದನ್ನು ಹುಡುಗ ಟೆಂಪೋ ಅಂತ ಕಾಣುತ್ತೆ ಮೋಸ್ಟ್ಲಿ. ಅದು ನೋಡ್ತಾ ಇದ್ದರೆ ಹೊಸ ಟೆಂಪೋ, ಇನ್ನೂ ಬಾಡಿ ಕೂಡ ಕಟ್ಟಿಸಿಲ್ಲ. ತರಕಾರಿ ಮಾಡ್ಕೊಂಡು ಬಂದಂಥ ವ್ಯಕ್ತಿ ನೋಡಿ, ಆ ಮಕ್ಕಳು ಮುಗ್ಧ ಮಕ್ಕಳ ಮೇಲೆ, ಆ ಪುಟ್ಟ ಮಕ್ಕಳ ಮೇಲೆ ಹರಿಸ್ತಾರೆ ಅಂತಂದರೆ ಇವರಿಗೆಲ್ಲ ಯಾವ ಮನಸ್ಥಿತಿ ಐತೆ ಲೋಫರ್ ನನ್ನ ಮಕ್ಕಳು ಲೆಕ್ಕ ಹಾಕೊಳ್ಳಿ. ಹ್ಞೂ ನೋಡಿ, ಅದು ಇನ್ನೂ ಹೊಸ ಗಾಡಿ ಅಂತ ಕಾಣುತ್ತೆ, ಆ ಬಾಡಿನೂ ಕೂಡ ಕಟ್ಟಿಸಿಲ್ಲ. ಇವ್ರಿಗೆಲ್ಲ ಯಾರು ಪರ್ಮಿಷನ್ ಕೊಟ್ಟಿದ್ದು? ಹಾಂ, ಬಾಡಿ ಕಟ್ಟಿಸಿ ಮತ್ತು ಏನೆಲ್ಲ ಇವ್ರಿಗೆ ಲೈಸೆನ್ಸ್ ಇದೆ, ಡಿ ಎಲ್ಲು ಪ್ರತಿಯೊಂದು ಕೂಡ ಚೆಕ್ ಮಾಡಬೇಕು. ಇನ್ ಕೇಸು ಆ ಮಗು ಕಾಲು ಮುರಿದಿರ್ಬೋದು ಮೋಸ್ಟ್ಲಿ. ನನಗೆ ವಿಡಿಯೋ ಸಿಕ್ತಿದ್ದು, ಎಲ್ಲೋ ಒಂದು ಕಡೆ ವಿಡಿಯೋ ಸಿಕ್ಕಿದಾಗ ನಾನು ಇದನ್ನು ಸುದ್ದಿ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಇದು ಗೋನ ಗ ಘೋರವಾದಂಥ ಘನಘೋರವಾದಂಥ ಒಂದು ನಿಜವಾಗ್ಲೂ ಭಾಳ ಬೇಜಾರಂಥ ವಿಚಾರ. ನೋಡಿ, ಆ ಪುಟ್ಟ ಮಕ್ಕಳಿಗೆ ಅಷ್ಟು ಪ್ರಜ್ಞೆ ಇಲ್ವನ್ರಿ ಆ ಲೋಫರ್ ನನ್ನ ಮಗನಿಗೆ? ಯಾವನ್ರಿ ಅವನು ಗಾಡಿ ಓಡಿಸ್ತಿದ್ದವನು? ಹಾಂ, ಸಾರ್ವಜನಿಕ ಇಟ್ಕೊಂಡು ನಾಲ್ಕು ಮಡಗ್ಬೇಕಾಯ್ತು ಕಣ್ರಿ ಅವನ್ನ, ಸುಮ್ಮನೆ ಬಿಟ್ಟಿದ್ದೀರಲ್ರಿ ಅವನ್ನ. ಹಾಂ, ನಿಜವಾಗ್ಲೂ ಭಾಳ ಬೇಜಾರಂಥ ವಿಚಾರ. ಯಾಕೆಂದರೆ ನೋಡಿ, ನಾಳೆ ದಿನ ಒಂದು ಈ ವೆಹಿಕಲ್ನ ನಡು ರಸ್ತೆಯಲ್ಲಿ ಮಠ ಮಠ ಮಧ್ಯಾಹ್ನದಲ್ಲಿ ಈ ರೀತಿ ಅವನ ಮಕ್ಕಳ ಮೇಲೆ ಹರ್ಸ್ಕೊಂಡು ಹೋಗ್ತೀನಿ ಅಂತಂದರೆ ಏನು ಬೇಜವಾಬ್ದಾರಿನಾ ಅಥವಾ ಮೊಬೈಲ್ ದರಿದ್ರ ಮೊಬೈಲ್ಗಳು ಇಟ್ಕೊಂಡು ಏನಾದ್ರು ಗಾಡಿ ಓಡಿಸ್ತಾರೆ ಅವರು ಕಿವಿಗೆ, ಅರ್ಥ ಆಗ್ತಿಲ್ಲ. ನಿಜವಾಗ್ಲೂ ಇದು ಖಂಡನೀಯ. ನನಗೆ ಗೊತ್ತಿಲ್ಲ, ಈಗ ಗೊತ್ತಾಗಿದ್ದ ವಿಚಾರ, ನಾನು ನಿನ್ನೆ ಆದಂಥ ವಿಚಾರ ನಾನು ಇವತ್ತು ನೋಡಿದೆ. ಹಾಗಾಗಿ ತಕ್ಷಣ ಈ ಸುದ್ದಿ ಮಾಡ್ತಾಯಿದ್ದೀನಿ. ಸಂಬಂಧಪಟ್ಟಂಥ ಅಧಿಕಾರಿಗಳ ಹತ್ರ ನಾನು ಈ ಮಾಹಿತಿ ತೊಗೊಂಡು ಮತ್ತು ಶಾಲಾ ಮಾಹಿತಿ ತೊಗೊಂಡು ಇನ್ನೂ ದೊಡ್ಡ ಮಟ್ಟದಲ್ಲಿ ಇದು ಸುದ್ದಿ ಮಾಡ್ತೀನಿ. ಮತ್ತು ಯಾವನೇ ಈ ಕೃತ್ಯ ಮಾಡಿದಾನೆ ಅವನ್ನಂತೂ ನಾವು ಬಿಡಲ್ಲ. ಬನ್ನೂರಿನ ಕೆ ಆರ್ ಎಸ್ ಪಕ್ಷದ ಒಬ್ಬ ಅಭ್ಯರ್ಥಿಯಾಗಿ ನಾನು ಕೂಡ ಮಾತಾಡ್ತಾಯಿದ್ದೀನಿ. ಕೆ ಆರ್ ಎಸ್ ಪಕ್ಷ ಇದನ್ನು ಖಂಡಿಸುತ್ತೆ. ಜೊತೆಗೆ ತಾವೇನು ನೋಡ್ತಾ ಇದ್ದೀರ ಈ ವಿಡಿಯೋ ನಿಜವಾಗ್ಲೂ ಬಹಳ ದಾರುಣವಾದಂಥ ವಿಡಿಯೋ. ಅವ್ನಿಗೇನು ಶಿಕ್ಷೆ ಆಯಿತು ಅನ್ನೋದು ಕೂಡ ನಾವು ನೋಡಬೇಕು. ಮತ್ತು ಇದಕ್ಕೆ ಮುಖ್ಯ ಕಾರಣ ಏನು ಅಂತಂದರೆ ಬನ್ನೂರಲ್ಲಿರುವಂಥ ಹಳ್ಳಗಳು ಹಳ್ಳಗಳು ಜಾಸ್ತಿ ಇದೆ. ಒಂದು ಕಡೆ ಹಂಸು ಕೂಡ ಇಲ್ಲ, ಒಂದು ಜೀಬ್ರಾ ಪಟ್ಟೆ ಇಲ್ಲ. ಸಂಬಂಧಪಟ್ಟಂತೆ ಯಾರೆಲ್ಲ ಅಧಿಕಾರಿಗಳಿದ್ರೆ ಮುಟ್ಟಾಳ ಅಧಿಕಾರಿಗಳು, ಯಾವನು ಈ ರಾಜ್ಯ ಹೆದ್ದಾರಿ ಎಪ್ಪತ್ತೊಂಬತ್ತು ರಾಜ್ಯ ಹೆದ್ದಾರಿ ಇದು, ಮೊನ್ನೆ ಕೂಡ ಉಗಿದು ಸುದ್ದಿ ಮಾಡಿದ್ದೀನಿ ಮಾಕಳಿ ಗ್ರಾಮದಲ್ಲಿ. ಹಾಗಾಗಿ ಈ ರಾಜ್ಯ ಎಪ್ಪತ್ತೊಂಬತ್ತರ ಎಲ್ಲ ಗುಂಡಿಗಳನ್ನು ಕೂಡ ಮುಚ್ಚಬೇಕು, ಬನ್ನೂರು ಟೌನ್ನಲ್ಲಿರುವಂಥ ಗುಂಡಿಗಳು, ಹಾಗೆ ರಾಜ್ಯ ಹೆದ್ದಾರಿ ಮೂವತ್ತ್ಮೂರರ ಇರುವಂಥ ಎಮ್ ಎಮ್ ರಸ್ತೆಯಲ್ಲಿರುವಂಥ ಗುಂಡಿಗಳು ಕೂಡ ಮುಚ್ಚಬೇಕು. ಮತ್ತು ಎಲ್ಲ ವಾರ್ಡಿನಲ್ಲಿರುವಂಥ ಗುಂಡಿಗಳು ಕೂಡ ಸಂಬಂಧಪಟ್ಟಂಥ ಅಧಿಕಾರಿಗಳು ಮುಚ್ಚಬೇಕು.
ಹಾಗೆಯೇ ಶಾಲಾ ಮುಂದೆ ಇರುವಂಥ ಪರಿಸ್ಥಿತಿನಲ್ಲಿ ಏನೆಲ್ಲ ಬಫರ್ ಝೋನ್ಗಳಿದೆ ಅದನ್ನು ಕೂಡ ಹಾಕಬೇಕು. ಜೊತೆಗೆ ಶಾಲಾ ವ್ಯವಸ್ಥಾಪಕರು ಇದ್ರ ಬಗ್ಗೆ ಭಾಳ ದೊಡ್ಡ ಮಟ್ಟದ ಸ್ಟ್ಯಾಂಡ್ ತೊಗೊಬೇಕು. ಇಲ್ಲಾಂದರೆ ನಾನು ಕೆ ಆರ್ ಎಸ್ ಪಕ್ಷದ ವತಿಯಿಂದ ನಾವು ನಮ್ಮ ಎಲ್ಲ ಕಲಿಗಳು ಬಂದು, ಕೆ ಆರ್ ಎಸ್ ಪಕ್ಷದ ಕಲಿಗಳು ಬಂದು ಇದ್ರ ಬಗ್ಗೆ ಸ್ಟ್ಯಾಂಡ್ ಆಗಿ ನಿಂತ್ಕೋತೀವಿ. ಯಾವ ಸಂತೃಪ್ತ ಮಕ್ಕಳು ಮನೆ ಯಾರಿದ್ದಾರೆ ಅವ್ರ ಹತ್ರ ಮಾತಾಡಿ ನಿಜವಾದಂಥ ಪರಿಹಾರ ಕೊಡಿಸುವಂಥ ಕೆಲಸ ನಾವು ಮಾಡ್ತೀವಿ. ಆ ಮಕ್ಕಳಿಗೆ ಕಾಲು ಮುರಿದೋಗಿರೋದು ಮೋಸ್ಟ್ಲಿ. ಹಾಗಾಗಿ ಏನಾಗಿದೆ ಅಂತ ಕೂಡ ನಾನು ನಾಳೆ ಬೆಳಗ್ಗೆ ವಿಚಾರಿಸಿ ಸಂಬಂಧಪಟ್ಟಂಥ ಅಧಿಕಾರಿಗಳ ಹತ್ರ, ಸಂಬಂಧಪಟ್ಟ ಶಾಲಾ ವ್ಯವಸ್ಥಾಪಕರ ಹತ್ರ ಮಾತಾಡ್ತೀನಿ. ನಮಸ್ಕಾರ, thank you. ಹಾಗೆಯೇ ಅವನಿಗೆ ಡಿ ಎಲ್ ಇದೆಯಾ? ಮತ್ತು ನೋಡಿ, ನಾನು ಇಡೀ ರಾಜ್ಯನ ಬೆಚ್ಚಿ ಬೀಳಿಸುವಂಥ ಕೆಲಸ ಏನೋ ಹಾಸನದಲ್ಲಾಯಿತು, ಆಯಿತಾ? ಈತ ಇದೇ ಥರ ಇದೇ ಥರ ಆಗಿದ್ದಂಥದ್ದು ವಿಚಾರ ನೋಡಿ. ಎಷ್ಟು ಮುದ್ದ ಮಕ್ಕಳನ್ನ ಈ ರೀತಿಯಾದಂಥ ಅವಮಾನಿಯಾಗಿ ನಡೀತಾ ಬೇಕು ಅಂತ ಮಾಡಿದಾನ? ಏನು ತನಿಖೆ ಆಗಿದೆ ಪೊಲೀಸ್ ಇಲಾಖೆ ಬನ್ನೂರು ಸ್ಟೇಷನಲ್ಲಿ? ಏನಂತ ಎಫ್ I R ಆಗಿದೆ ಅವನ ಮೇಲೆ? ಮತ್ತು ಏನು ಗಾಡಿ ಯಾವ ಥರ ಇದೆ, ಅದು ಹೊಸ ಗಾಡಿ ಯಾವುದು, ಯಾರ ಹೆಸರಲ್ಲಿದೆ, ಯಾವ ಊರವನು ಅನ್ನೋದು ಕೂಡ ನಾನು ತನಿಖೆ ಮಾಡ್ತೀನಿ. ಜೊತೆಗೆ ಸಂಬಂಧಪಟ್ಟಂಥ ಯಾರೆಲ್ಲ ಅಧಿಕಾರಿಗಳಿದ್ರೆ ಅದನ್ನು ವಿಷಯ ತಿಳ್ಕೊಂಡು ಇಡೀ ರಾಜ್ಯನೇ ಬೆಚ್ಚಿ ಬೀಳಿಸುವಂಥ ಕೆಲಸ ಇದು. ಬನ್ನೂರಿನಲ್ಲಿ ಬಹಳ ತೊಂದರೆ ಆಗ್ತಾಯಿದೆ. ನಾನು ಈ ಮಕ್ಕಳ ಫ್ಯಾಮಿಲಿಗೂ ಪರವಾಗಿ ನಿಂತ್ಕೋತೀನಿ. ಏನಾಗಿದೆ ನೋಡೋಣ, ಯಾವ ಥರ ಕೇಸ್ ಹಾಕಿದ್ದಾರೆ, ಯಾರ ಮೇಲೆ ಏನಾಗಿದೆ, ಏನು ಪರಿಹಾರ ಆಗಿದೆ, ಆ ಮಕ್ಕಳಿಗೆ ಭವಿಷ್ಯ ಏನಾಯಿತು, ಅದು ಎಲ್ಲ ಪೂರ್ಣ ತನಿಖೆ ಮಾಡಿ ದೊಡ್ಡ ಸುದ್ದಿ ಕೂಡ ಮಾಡ್ತೀನಿ. ಇಡೀ ರಾಜ್ಯ ನೋಡುವಂಥ ಒಂದು ದೊಡ್ಡ ಸುದ್ದಿ ಕೂಡ ಮಾಡಬೇಕಿದ್ರೆ, ಇಲ್ಲಾಂದರೆ ಇವರು ಇದನ್ನೇ ಬಿಟ್ಕೊಡೋದ್ರೆ ನಾಳೆ ದಿನ ಎಷ್ಟು ಮಕ್ಕಳು ಬಲಿಯಾಗ್ತಾರೆ ಹೇಳೋಕ್ಕಾಗಲ್ಲ. ಇವರ ಒಂದು ಬೇಜವಾಬ್ದಾರಿತನದ ಡ್ರೈವಿಂಗ್ನಿಂದ ಎಷ್ಟು ಮಕ್ಕಳು ಇವತ್ತು ಸಮಸ್ಯೆಗಳಿಗೆ ಆಗ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಆ ಪುಟ್ಟ ಮಕ್ಕಳಿಗೆ ಏನಾಗಿದೆ, ಆತ ಯಾವ ಮಕ್ಕಳು ಅವರು ಕೂಡ ನಾನು ತನಿಖೆ ಮಾಡ್ತೀನಿ ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.